ಯಾರೇ ಹಲ್ಲೆ ಮಾಡಿದ್ರು ಖಂಡನೀಯ ಅದು. ಹಲ್ಲೆ ಮಾಡ್ತಕ್ಕಂಥ ಕೆಲಸ ಇದೆಯಲ್ಲ, ಅದನ್ನ ನಾನು ಖಂಡಿಸ್ತೀನಿ.
ಈಗ GT sir, palace board DDA Subrahmanya ಅವರು ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದ್ದಾರೆ ಸರ್. ಅದರಲ್ಲೂ ಕೂಡ ಒಬ್ಬ ದಲಿತ ಕ್ಯಾಮ್ರಾಮನ್ ಮೇಲೆ.
ಯಾವಾಗ?
ಮೊನ್ನೆ ಸರ್ ಆಗಿರೋದು. ಒಂದು ನ್ಯೂಸ್ ವಿಚಾರವಾಗಿ ರಿಯಾಕ್ಷನ್ ಕೇಳೋಕೆ ಹೋಗಿದ್ದಾಗ ಅವ್ರ ಕಡೆಯವರು ಹಲ್ಲೆ ಮಾಡಿದ್ದಾರೆ ಸರ್.
ಹಲ್ಲೆ ಮಾಡಿದ್ದಾರೆ?
ಹಾಂ, FIR ಕೂಡ ಆಗಿದೆ ಸರ್. ಈ ವಿಚಾರವಾಗಿ
ನಾನು ನೋಡಿಲ್ಲ. ಯಾರೇ ಹಲ್ಲೆ ಮಾಡಿದ್ರು ಖಂಡನೀಯ ಅದು.
ಅಲ್ಲ, ಒಬ್ಬ ಸರ್ಕಾರಿ ಅಧಿಕಾರಿ ಅವರು ಗೂಂಡಾ ರೀತಿ ವರ್ತನೆ ಮಾಡ್ತಾರೆ.
ಯಾರೇ ಸರ್ಕಾರಿ ಅಧಿಕಾರಿನೇ ಇರಲಿ, ಸಾರ್ವಜನಿಕರೇ ಇರಲಿ, ಮಾಧ್ಯಮದವ್ರ ಮೇಲೆ ಇರಲಿ, ಯಾವುದೇ ಒಂದು ಸಾಮಾನ್ಯ ವ್ಯಕ್ತಿ ಮೇಲೆ ಇರಲಿ, ಹಲ್ಲೆ ಮಾಡ್ತಕ್ಕಂಥ ಕೆಲಸ ಇದೆಯಲ್ಲ, ಅದನ್ನ ನಾನು ಖಂಡಿಸ್ತೀನಿ. ಯಾರೇ ಹಲ್ಲೆ ಮಾಡಿದ್ರು ಖಂಡನೀಯ ಅದು. ಹಲ್ಲೆ ಮಾಡ್ತಕ್ಕಂಥ ಕೆಲಸ ಇದೆಯಲ್ಲ, ಅದನ್ನ ನಾನು ಖಂಡಿಸ್ತೀನಿ.
ಈಗ GT sir, palace board DDA Subrahmanya ಅವರು ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದ್ದಾರೆ ಸರ್. ಅದರಲ್ಲೂ ಕೂಡ ಒಬ್ಬ ದಲಿತ ಕ್ಯಾಮ್ರಾಮನ್ ಮೇಲೆ.
ಯಾವಾಗ?
ಮೊನ್ನೆ ಸರ್ ಆಗಿರೋದು. ಒಂದು ನ್ಯೂಸ್ ವಿಚಾರವಾಗಿ ರಿಯಾಕ್ಷನ್ ಕೇಳೋಕೆ ಹೋಗಿದ್ದಾಗ ಅವ್ರ ಕಡೆಯವರು ಹಲ್ಲೆ ಮಾಡಿದ್ದಾರೆ ಸರ್.
ಹಲ್ಲೆ ಮಾಡಿದ್ದಾರೆ?
ಹಾಂ, FIR ಕೂಡ ಆಗಿದೆ ಸರ್. ಈ ವಿಚಾರವಾಗಿ
ನಾನು ನೋಡಿಲ್ಲ. ಯಾರೇ ಹಲ್ಲೆ ಮಾಡಿದ್ರು ಖಂಡನೀಯ ಅದು.
ಅಲ್ಲ, ಒಬ್ಬ ಸರ್ಕಾರಿ ಅಧಿಕಾರಿ ಅವರು ಗೂಂಡಾ ರೀತಿ ವರ್ತನೆ ಮಾಡ್ತಾರೆ.
ಯಾರೇ ಸರ್ಕಾರಿ ಅಧಿಕಾರಿನೇ ಇರಲಿ, ಸಾರ್ವಜನಿಕರೇ ಇರಲಿ, ಮಾಧ್ಯಮದವ್ರ ಮೇಲೆ ಇರಲಿ, ಯಾವುದೇ ಒಂದು ಸಾಮಾನ್ಯ ವ್ಯಕ್ತಿ ಮೇಲೆ ಇರಲಿ, ಹಲ್ಲೆ ಮಾಡ್ತಕ್ಕಂಥ ಕೆಲಸ ಇದೆಯಲ್ಲ, ಅದನ್ನ ನಾನು ಖಂಡಿಸ್ತೀನಿ. ಯಾರೇ ಹಲ್ಲೆ ಮಾಡಿದ್ರು ಖಂಡನೀಯ ಅದು. ಹಲ್ಲೆ ಮಾಡ್ತಕ್ಕಂಥ ಕೆಲಸ ಇದೆಯಲ್ಲ, ಅದನ್ನ ನಾನು ಖಂಡಿಸ್ತೀನಿ.
ಈಗ GT sir, palace board DDA Subrahmanya ಅವರು ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದ್ದಾರೆ ಸರ್. ಅದರಲ್ಲೂ ಕೂಡ ಒಬ್ಬ ದಲಿತ ಕ್ಯಾಮ್ರಾಮನ್ ಮೇಲೆ.
ಯಾವಾಗ?
ಮೊನ್ನೆ ಸರ್ ಆಗಿರೋದು. ಒಂದು ನ್ಯೂಸ್ ವಿಚಾರವಾಗಿ ರಿಯಾಕ್ಷನ್ ಕೇಳೋಕೆ ಹೋಗಿದ್ದಾಗ ಅವ್ರ ಕಡೆಯವರು ಹಲ್ಲೆ ಮಾಡಿದ್ದಾರೆ ಸರ್.
ಹಲ್ಲೆ ಮಾಡಿದ್ದಾರೆ?
ಹಾಂ, FIR ಕೂಡ ಆಗಿದೆ ಸರ್. ಈ ವಿಚಾರವಾಗಿ
ನಾನು ನೋಡಿಲ್ಲ. ಯಾರೇ ಹಲ್ಲೆ ಮಾಡಿದ್ರು ಖಂಡನೀಯ ಅದು.
ಅಲ್ಲ, ಒಬ್ಬ ಸರ್ಕಾರಿ ಅಧಿಕಾರಿ ಅವರು ಗೂಂಡಾ ರೀತಿ ವರ್ತನೆ ಮಾಡ್ತಾರೆ.
ಯಾರೇ ಸರ್ಕಾರಿ ಅಧಿಕಾರಿನೇ ಇರಲಿ, ಸಾರ್ವಜನಿಕರೇ ಇರಲಿ, ಮಾಧ್ಯಮದವ್ರ ಮೇಲೆ ಇರಲಿ, ಯಾವುದೇ ಒಂದು ಸಾಮಾನ್ಯ ವ್ಯಕ್ತಿ ಮೇಲೆ ಇರಲಿ, ಹಲ್ಲೆ ಮಾಡ್ತಕ್ಕಂಥ ಕೆಲಸ ಇದೆಯಲ್ಲ, ಅದನ್ನ ನಾನು ಖಂಡಿಸ್ತೀನಿ.